ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ಬರ್ರಿಯಪ್ಪ, ವಿಡಿಯೋನ ಶುರು ಮಾಡೋಮಂತ. ಇವಾಗ ನೋಡ್ರಿ ಫ್ರೆಂಡ್ಸ, ದೇವ್ರ ಮುಂದೆ ದೀಪ ಹಚ್ಚಿದಾರ ಯಜಮಾನ್ರು. ಮಕ್ಕಳಂತೂ ಸಾಲಿಗೆ ಹೋಗ್ಯಾರಿ, ಇನ್ನೇನು ಇನ್ನೊಂದು ತಾಸನ್ನೇ ಬರ್ತಾರೆ ಅವರು ಕೂಡ. ಸೊ ಬರ್ರಿ, ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಇದಂತೂ ಈಗ ಮತ್ತೊಂದು ಸರಿ ತೊಳೆದಿಡ್ಬೇಕ್ರಿ, ಹಪ್ಳಕ್ಕೆ ಅಂತೇಳಿ ನೆನೆ ಇಟ್ಟೀನಿ. ಸೊ ನಿನ್ನೆ ನಾನು ಪಡ್ಡಿಗೆ ಅಂತೇಳಿ ಹಿಟ್ಟನ್ನು ಮಿಕ್ಸಿ ಮಾಡಿ ಇಟ್ಟಿದ್ದೆ ನೋಡಿರಿ. ಡಬಲ್ ಡಬಲ್ ಆಗೈತೆ, ಮಸ್ತ್ ಆಗೈತೆ ನೋಡಿರಿ ಹಿಟ್ಟಂತ್ರೂ. ಈ ಬೇಸಿಗೆಗೆ ಸಖತ್ತಾಗಿ ಉಬ್ತೈತಿ. ಅದ್ರಾಗ ಈ ಥರ ಪ್ಯಾಕ್ ಇರುವಂಥ ಒಂದು ಮ್ಯಾಗ ಮುಚ್ಚಳಿಕೆ ಹಾಕಿ ಮುಚ್ತೀವಿ ನೋಡಿರಿ. ಇದಂತೂ ಈಗ ಅಕ್ಕಿ ಹಿಟ್ಟಿಗಂತಲೇ ಬಾಕ್ಸ್ ಮಾಡ್ದಂಗೆ ಆಗ್ಬಿಟ್ಟೈತಿ ಡಬ್ಬಿ, ಸ್ಟೀಲಿನ ಡಬ್ಬಿ. ಹಾಲು ಕಾಸೀನಿ ಈ ಸದ್ಯಕ್ಕೆ. ಇಲ್ಲಿ ಕುಕ್ಕರ್ ಹಚ್ಚೀನಿ ರೀ, ಅದೇನು ಲಾಕ್ ಮಾಡೋಂಗಿಲ್ಲ. ಕುಕ್ಕರ ಎಲ್ಲ ಸೀಟ್ ಹಾರಾಕತ್ತೈತಿ. ಯಜಮಾನ್ರಿಗೆ ಹೇಳಿ ಹೇಳಿ ಸಾಕಾಯಿತು. ನಾವು ಮಾಡಾಕತ್ತೀವಿ ಅಂದ್ರೆ ನಮ್ಮ ಮ್ಯಾಗ ಬಿಟ್ಟು ಬಿಡ್ತಾರೆ ರೀ ಯಜಮಾನ್ರು. ಹಂಗಾಗಿ ನಾನು ಗಪ್ಪ ಕುಂತ್ಬಿಟ್ಟೀನಿ. ಹೊಸದೈತಿ, ಶ್ರದ್ಧಾ ಸಿಸ್ಟರ್ ಕೊಟ್ಟಿದ್ದು. ಹಿಂಗೆ ನೋಡಿರಿ, ಯಾವ್ದಾರ ಅಲ್ಲಿಕ್ಕೆ ನಾವ ಹೋಗ್ಲಿ ಬಿಡು ಇರಲಿ ಬಿಡು ಅಂತೇಳಿ ಅಷ್ಟು ಹೊಂದಿಸ್ಕೊಂಡು ಇದ್ದಿದ್ರೊಳಗೆ ತಿದ್ದುಕೊಂಡು ಮೇಕಪ್ ಮಾಡ್ತೀವಲ್ಲ, ಗಂಡು ಮಕ್ಕಳು ಮೈ ಮರ್ತು ಬಿಡ್ತಾರೆ ರೀ ಫ್ರೆಂಡ್ಸ ಮನೇದು. ಮೊದ್ಲು ನಮ್ಮ ಯಜಮಾನ್ರು ಸ್ವಲ್ಪ ಮನೆ ಕಡೆ ಲಕ್ಷ ಕಡಿಮೆ, ಮತ್ತಿಟ್ಟು ಕಡಿಮೆ. ಏನು ಮಾಡ್ಲಪ್ಪ ಅನ್ನಂಗೆ ಆಗ್ಬಿಡ್ತೈತಿ. ಎಷ್ಟು ಹೇಳಿ ಹೇಳಿ ಸಾಕಾಗೈತಿ. ಇದನ್ನು ರಿಪೇರಿ ಮಾಡ್ಕೊಂಬರ್ರಿ ಬರ್ರಿ ಬರ್ರಿ ಅಂತೇಳಿ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಟೈಮ್ ಕಾಲ ಯಾವಾಗ ಕೂಡಿ ಬರುತ್ತೆ ನೋಡ್ಬೇಕು. ಭಾಳ ಬೆನ್ನು ಹತ್ಬೇಕು ರೀ ಫ್ರೆಂಡ್ಸ್, ಅಷ್ಟು ಲೇಜಿ ಅದಾರ ನಮ್ಮ ಮನೆಯವರು ಮನೆ ವಿಷಯಕ್ಕೆ. ಸೊ ಇರಲಿ, ನೋಡತ್ತ ನೋಡು, ಒಮ್ಮೆ ತೊಗೊಂಡು ಅಂತಂದ್ರೆ ಕ್ಲಾಸ ಅವಾಗ ಅದಕ್ಕೆ ಬರ್ತಾರೆ. ಅಲ್ಲಿವರೆಗೂ ನಾನು ಕೂಲಾಗಿದ್ರೆ ಆಯ್ತು ಅಂತೇಳಿ. ಸಣ್ಣ ಸಣ್ಣ ಒಂದು 6 ಟಮಟೆ ಅದಾವೆ ರೀ. ಚಟ್ನಿಗೆ ಕಾಯಿ ತೊಗೊಂಡು ಬಂದಾರ ರೀ ಫ್ರೆಂಡ್ಸ, ಅದನ್ನ ಹೊಡಿಬೇಕು. ಗ್ಯಾಲ್ರಾಗ ಹೋಗಿ ಹೊಡಿತೀನಿ, ಇಲ್ಲೆಲ್ಲ ಹೊಲ್ಸಾಗತ್ತೆ. ಈಗ ಇದನ್ನ ಬ್ಯಾಳಿಗೆ ಸಣ್ಣಗೆ ಹಚ್ಚಿ ಟಮಟೆ ಹಾಕಿ ಇಟ್ಬಿಡ್ತೀನಿ ರೀ. ಮ್ಯಾಗ ಮುಚ್ತೀನಿ ರೀ, ಕ್ಯಾಪ್ ಮುಚ್ತೀನಿ. ಬಟ್ ಸೀಟಿ ಇದು ಮಾಡಲ್ಲ, ಹಂಗೆ ಇದು ಮಾಡ್ತೀನಿ. ಇರ್ಲಿಕ್ಕಂದ್ರೆ ಎಲ್ಲ ಹಾರಿ ಮೊನ್ನೆ ನೋಡ್ರಿ ಹೆಂಗಾಗೈತೆ ಅಲ್ಲೆಲ್ಲ ನೋಡ್ತಿರ್ಬೋದು ನೀವು, ಎಷ್ಟು ಬೇಜವಾಬ್ದಾರಿ ಇರ್ತಾರೆ. ಸೊ ಹಂಗೆ ಮುಖ ತೋರಿಸ್ತದ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಸೊ ಬರ್ರಿ, ಈ ವಿಡಿಯೋ ಹೆಂಗೆ ಹೋಗುತ್ತಾ ನೋಡೋಣ. ಫ್ರೆಂಡ್ಸ, ಮಕ್ಕಳು ಯಾವುದೇ ಒಂದು ಇದ್ರೊಳಗೆ ಫಸ್ಟ್ ಬಂದ್ರೆ ಖುಷಿ ಆಗುತ್ತೆ ನೋಡಿರಿ. ನನ್ನ ಮಗಳು ರನ್ನಿಂಗ್ ರೇಸ್ದೊಳಗೆ ಫಸ್ಟ್ ಬಂದಿದ್ದಾಳೆ ರೀ. ಫೋಟೋ ತೊಗೊಂಬಂದ್ಲು, ಹಂಗಾಗಿ ಶೇರ್ ಮಾಡಿದೆ. ಫ್ರೆಂಡ್ಸ್, ಈಗ ನಾಷ್ಟ ಗಿಷ್ಟ ಅದೆಲ್ಲ ಮಾಡ್ಕೊಂಡು ಈಗ ಯಾರ ಮನ್ಯಾಗ ಅದೀನಂತ ತೋರಿಸ್ತೀನಿ. ಈಗಂತೂ ಬ್ಯಾಸ್ಗೆ ಮಸ್ತ್ ಕೆಲಸ ಹತ್ತೈತ್ರಿ ಎಲ್ಲ ಹೆಣ್ಮಕ್ಳಿಗೆ. ನೀವೇನೇನು ಮಾಡತ್ತೀರಿ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನಾವೀಗ ಅಂಟಿ ಬಲ್ಯಕದೀವಿ ನೋಡ್ರಿ ಫ್ರೆಂಡ್ಸ. ಮೂರು ಜನ ಇಲ್ಲೇ ಕೂತೀವಿ. ಮಹಿಳಾ ಸಂಘದ ಮಹಿಳಾ ಮಂಡಳಿ ಇಲ್ಲೇ ಇದೀವಿ. ಯಾರ್ಯಾರು ಅದೀವಿ ಅಂತ ತೋರಿಸ್ತೀನಿ. ನಿನ್ನೆ ಬ್ಲಾಗ್ದಾಗ ನೋಡಿರಿ. ಈ ಅಂಟಿ ಅದಾರ ನೋಡ್ರಿ. ಆಯ್ ಮಾಡ್ಬೇಕು. ಅವ್ರಿಗೆ ಕಲ್ತು ಬಿಟ್ಟಾರ ಈಗ, ರೂಢಿ ಬಿದ್ದದವ್ರಿಗೆ ಈಗ ಆಯ್ ಮಾಡ್ಬೇಕ್ರಿ ಅಂತ ಕೇಳ್ತಾರ. ಈಗ ವೇಪರ್ಸ್ ಮಾಡತ್ತಾರ ನೋಡ್ರಿ. ಮೊನ್ನೆ ಈ ಅಂಟಿಯರ್ ಮಾಡ್ಯಾರ ತೋರ್ಸಿನ ವಿಡಿಯೋದಾಗ. ಇವತ್ತ ಈ ಅಂಟಿಯರ್ ಮಾಡಾಕತ್ತಾರ. ಹಂಗಾಗಿ ಎಲ್ಲ ಬಟಾಟೆ ತೊಳೆದು ಇಟ್ಟಾರ. ಈಗ ಮ್ಯಾಗಿನ ತೊಗಟಿ ಸುಲಿ ಹತ್ತಾರ. ಈ ಅಂಟಿ ನೋಡ್ರಿ, ಈ ಥರ ಹೆರ್ಚಿ ಹೆರ್ಚಿ ಡೈರೆಕ್ಟ್ ನೀರಾಗ ಬಿಡತ್ತಾರ. ಅದ್ರೊಳಗೆ ಪಟ್ಕ ಹಾಕ್ಯಾರ ನೋಡ್ರಿ. ಪಟ್ಕ ಹಾಕಿರಲ್ಲ, ವೇಪರ್ಸ್ ಹೆಂಗೆ ಮಾಡ್ತಾರೆ ನೀವು ಹಂಗೆ ವಿಡಿಯೋದಾಗ ಶೇರ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. TV ಹಚ್ಕೊಂಡು ಮಾತು ಕಟ್ಕೊಂಡು ಕೆಲ್ಸಿನ. ಯಾಕೆ ನಾನು ಇಲ್ಲೇ ಬಂದ್ರೆ ಆಯ್ತು, ವಿಡಿಯೋನ ಆಗುತ್ತಾ ತಗೋತೀನಿ ನಾನು ಸುಲ್ತೀನಿ ಅಂದ್ರೆ ಮೊಬೈಲ್ ತೊಗೊಂಡ್ಬಂದು ಸ್ವಲ್ಪ ವಿಡಿಯೋ ಮಾಡ್ಕೊತೀನಿ ಅಂತ ಹೇಳೀನಿ. ಇದಕ್ಕೆ ಭಾಳ ಈಸಿ ನೋಡಿರಿ ಫ್ರೆಂಡ್ಸ. ಬಟಾಟೆ ಅಂತೂ ಸ್ವಸ್ಥ ಇರ್ತಾವೆ ರೀ, ಜಾಸ್ತಿ ಏನು ರೇಟ್ ಇರಲ್ಲ ಏನಿರಲ್ಲ. ನೀವು ಒಂದ್ಸರಿ ಟ್ರೈ ಮಾಡ್ಕೋರಿ. ಈ ಥರ ತೊಳೆದು ಮ್ಯಾಗಿನ ಸೊಟ್ಟಿ ಸುಲಿದು ಹಿಂಗತೆ ಎರ್ಚು ಇದ್ರ ಮೇಲೆ ತೆಳ್ಳಗೆ ಎಷ್ಟು ಬೇಕಷ್ಟು ನಿಮ್ಗೆ ದಪ್ಪ ನೋಡಿಕೊಂಡು ಎರ್ಚಿ ಮುಂದಿಂದ ಏನೈತಿ ನಿಮ್ಗೆ ಮತ್ತೆ ವಿಡಿಯೋದಾಗ ಶೇರ್ ಮಾಡ್ತೀನಿ. ಹಾಂ, ಇಲ್ಲಿ ನೋಡ್ರಿ ಯಾಕೆ ಬ್ಲರ್ ಬರ್ತದೆ ಫ್ರೆಂಡ್ಸ. ನೋಡ್ರಿ ಎಲ್ಲಾನು ಈ ಥರ ಕಿಸಸಿ ಅದ ನೋಡ್ರಿ ಫ್ರೆಂಡ್ಸ. ವೇಪರ್ಸ್ ಕಾಣಿಸ್ತಿರ್ಬೋದು ನಿಮ್ಗೆ. ಇದನ್ನು ನೀರ ನೆನೆ ಇಡ್ಬೇಕಂತ್ರಿ. ಎಷ್ಟು ಗಂಟೆ ನೆನೆ ಇಡೋದು? 4 ತಾಸು. 4 ತಾಸು ನೆನೆ ಇಟ್ಟು
ನೀರು ಗರಂ ಇಟ್ಟು ಕಳಸದ ನೀರ್ನಾಗ ಹಾಕೋದು,
ಹಾಕಿ ತೆಗೆದು ಬಿಡೋದು. ತೆಗೆದು ಮತ್ತೆಲ್ಲ ಒಣಾಕೋದು. ನೋಡ್ರಿ ಎಷ್ಟೆಲ್ಲ ಕುಟಾಣಿ ಇರ್ತಾವ. ತಿನ್ನೋರು ಏನು ಅನ್ಸಲ್ಲ, ಕರ್ದು ಕೊಡೋಣ ತಿಂತಾರ. ಒಂದು ಬುಟ್ಟಿದ್ ಕರ್ದು ಇಡ್ರಿ ತಿಂತಾರ ಮನ್ಯಾಗ. ಅದರಿಂದ ಇಟ್ಟು ಮೈನತ್ ಇರ್ತದ್ರಿ. ಹೆಣ್ಮಕ್ಳು ಮನ್ಯಾಗ ಎಷ್ಟು ಮಾಡ್ತೀವಿ ರೀ ಬ್ಯಾಸ್ಗ್ಯಾಗ, ಒಬ್ರಿಗೆ ಪುರ್ಸತ್ತಿಗಿರಲ್ಲ. ಅಷ್ಟು ಕೆಲಸ ಮಾಡ್ಕೊಂಡು ವರ್ಷ ಗಟ್ಲೆ ಆಗಷ್ಟು ಹಪ್ಳ, ಕುರ್ಡಿಗೆ, ಸಂಡ್ಗಿ ಅದನ್ನ ಕಾಯ್ಕೆಟ್ ಹಾಕ್ತಾವ ತುಮ್ಮಿ.
कुरड्या पापडच की.
ಕುರ್ಡ್ಗಿ ಪಾಪಡಿ ಮಾಡ್ತೇವ್ರಿ. ಅದು ಮಾಡ್ದಂಗೆ ಮಾಡ್ದಂಗೆಲ್ಲ ವಿಡಿಯೋ ತೊಗೋತೀವಿ. ಸಂಡ್ಗಿ ಏನೇನು ಮಾಡ್ತಾರೆ ಅಂಟಿದೇರು ಈ ವರ್ಷ ಎಲ್ಲ ಇಲ್ಲಿ ತೊಗೊಳಮಂತ್ರಿ ಅಪಾರ್ಟ್ಮೆಂಟ್ದಂದು. ಈಗ ಇದನ್ನ ನೆನೆ ಇಡ್ತಾರೆ ನೋಡ್ರಿ. ಟಾಕ ಪಾಣಿ ಭರ್ಪೂರ್ ಪಟ್ಗ ಹಾಕ್ತಾರ್ರಿ. ಪಟ್ಗ ಹಾಕಿ ನೆನೆ ಇಡ್ತಾರೆ ನೋಡ್ರಿ. 2-3 ಸರಿ ತೊಳೆದು ಪಟ ಯಾ ಯಾ ಹ್ಞೂ
दोन तीन पाण्या धुवा ते. धुवून भरपूर पाणी घालून ते तुरटी घालून ठेवा.
ಎದ್ರ ಭದ್ರ ಅಪಾರ್ಟ್ಮೆಂಟ್ ನೋಡ್ರಿ ಫ್ರೆಂಡ್ಸ. ನಮ್ಮ ಪ್ಲಾಟ್ ಒಂದು ಇದು ಇದು ಹೆಂಗಂದ್ರೆ ನಾವು ಆಜು ಬಾಜುಕೆಲ್ಲ ಹೆಂಗೆ ಅದೀವಿ ಅಂದ್ರೆ ಹಿಂಗೆ ಮಾತಾಡ್ಕೊತ ಅದೀವಿ ಫ್ರೆಂಡ್ಸ. ಪ್ಲಾಟ್ ಸಿಸ್ಟಮ್ ಅಂದ್ರೆ ಯಾರು ಹೆಚ್ಚು ಬಾಕುಲ ತೆಗ್ಯಾರ ಕಡಿಮೆ, ಬಾಕುಲ್ ಮುಚ್ಚೇ ಇರೋದು ಜಾಸ್ತಿ. ಬಟ್ ನಮಗೆ ಸ್ವಲ್ಪ ಬೆಟರ್ ರೀ ನಮ್ಮ ಅಪಾರ್ಟ್ಮೆಂಟ್ ಅಂತ ಹೇಳ್ಬೋದು ನೋಡ್ರಿ.
तू एवढा तमाशा करून समजायला इथं बोलून घेतलं.
ಆಯ್ತು ರೀ. ಇನ್ನು ನೋಡೋಣ ಫ್ರೆಂಡ್ಸ್, ಮನೆಗೆ ಹೋಗೋದಾರ ಹೋಗ್ತೀನಿ. ಇಲ್ಲಿ ಕೆಲವೊಂದು 10 ನಿಮಿಷ ಕುಂತ ಮಾತು ಕಟ್ಟೋದು ಮತ್ತೆ ಮನೆಗೆ ಹೋಗೋದು ನೋಡ್ರಿ. ನನ್ನ ಮಗ ನೋಡ್ರಿ ಫ್ಯಾಮಿಲಿ ಇಮೇಜ್ ಮಾಡಿ ಈ ಥರ ಚಿತ್ರ ಬಿಡ್ಸೋಣ ಹೆಂಗಾಗೈತಿ ಕಮೆಂಟ್ ಮಾಡಿರಿ.
पहिला पूजा पूजाय राघवेंद्राय सत्यधर्मरताय च भजतां कल्पवृक्षाय नमतां कामधेनवे. पूजाय राघवेंद्राय सत्यधर्मरताय च भजतां कल्पवृक्षाय नमतां कामधेनवे.
ಫ್ರೆಂಡ್ಸ, ರಿಂಗ್ ಲೈಟ್ ಬಂದಂಗಿಂದ ನಮ್ಮ ಮೈದುಂದವ್ರು ಬಂದಿರಲಿಲ್ಲ ರೀ. ಮತ್ತು ಹಂಗೆ ಭಾಳ ದಿನ ಆಗೈತೆ ಅಂತೇಳಿ ಬಂದಿತ್ತು ನೋಡಿರಿ ಫ್ರೆಂಡ್ಸ. ಅವರು ಬ್ಯುಸಿ ಇರ್ತಾರೆ ಕೆಲ್ಸಿನೊಳಗೆ ಅದೆಲ್ಲನೂ. ಸೊ ರಿಂಗ್ ಲೈಟ್ ಹೆಂಗೈತೆ ಅಂತೇಳಿ ನೋಡ್ತಾ ಇದ್ರು. ಫುಲ್ ಸರ್ಕಸ್ ಆಗಿಬಿಡ್ತು ನೋಡಿರಿ. ಅದು ಈ ಥರ ಬೆಂಡ್ ಆಗ್ತದೆ ರೀ ರಿಂಗ್ ಲೈಟ. ಮೊದ್ಲಿಂದ ಬೆಂಡ್ ಆಗ್ತಾ ಇರಲಿಲ್ಲ ಈ ಥರ. ನಾನು ಇದು ಜಾಸ್ತಿ ಇದು ಮಾಡೋಕೆ ನೋಡಲಿಲ್ಲ, ವಿಡಿಯೋ ಅಷ್ಟೇ ಮಾಡ್ತಾ ಇರ್ತೀನಿ. ಬಟ್ ಈ ಥರ ಫೋಟೋ ಅದೆಲ್ಲನೂ ಜಾಸ್ತಿ ತಗೊಳಲ್ಲ, ಹಂಗಾಗಿ ಅದ್ರ ಬಗ್ಗೆ ಜಾಸ್ತಿ ನೋಡಿರಲಿಲ್ಲ. ಅದು ರಿಂಗ್ ಲೈಟು ಕೂಡ ಬೆಂಡ್ ಆಗ್ತದೆ ಅಂತೇಳಿ ಮಲ್ಲು ಹೇಳ್ತಾ ಇದ್ದೇನೆ ರೀ. ಹಂಗೆ ಫೋಟೋಸು ಕೂಡ ತೆಗಿತಾ ಇದ್ರು.
ಹಂಗೆ ಫೋಟೋಸು ಕೂಡ ತೆಗಿತಾ ಇದ್ರು.
ಅಂದ್ರೆ ರಿಂಗ್ ಲೈಟ್ದೊಳಗೆ ಫೋಟೋಸ್ ಚೆನ್ನಾಗಿ ಬರ್ತಾವೆ ರೀ ಫ್ರೆಂಡ್ಸ. ರೀಲ್ಸು ಕೂಡ ಮಸ್ತ್ ಮಾಡ್ಬೋದು. ರಿಂಗ್ ಲೈಟ್ನೊಳಗೆ ಯಾವ ಥರ ಫೋಟೋ ಶೂಟ್ ತೆಗಿತಾರೆ ಅದನ್ನೆಲ್ಲ ನೋಡಿ ಟ್ರೈ ಮಾಡ್ತಾಯಿದ್ರು. ಶುಭಮ್ಮ ಮಲ್ಲು ಫೋಟೋ ತಗೊಂಡು ಆಯ್ತು ನೋಡಿರಿ. ಅದಾದ್ಮೇಲೆ ಸ್ನೇಹ ಪಿಲ್ಲು ನಿಂತು ಅವರು ಕೂಡ ಫೋಟೋ ತಗೋತಾ ಇದ್ರು. ಎಷ್ಟು ಮಸ್ತ್ ಬರಾಕತ್ತೈತೆ ನೋಡಿರಿ. ಅದು ರಿಂಗನ್ನು ಹೈಲೈಟಾಗಿ ಕಾಣಿಸ್ತಾ ಐತಿ. ಬಟ್ ನೈಟ್ ಟೈಮ್ದಾಗ ಎಲ್ಲ ಲೈಟ್ ಬಂದ್ ಮಾಡಿ ರಿಂಗ್ ಲೈಟ್ಲಿಂದ ಫೋಟೋಸ್ ತಗೊಂಡ್ರೆ ಚೆನ್ನಾಗಿ ಬರ್ತಾವ್ರಿ. ಬಟ್ ಎಲ್ಲ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ರೆಡಿಯಾಗಿ ತಗೊಳೋದಕ್ಕೆ ಭಾಳ ಮಸ್ತ್ ಅನ್ಸುತ್ತೆ ನೋಡಿರಿ. ಫ್ರೆಂಡ್ಸ್, ಲಿಫ್ಟ್ ಬಾಜುಕಿನ ಆಂಟಿ ಅವ್ರ ಗಿಡದಾಗ ಕನಕಾಂಬ್ರಿ ಹೂವು ಆಗಿದ್ದು ನೋಡ್ರಿ, ಕೊಟ್ಟು ಕಳ್ಸ್ಯಾರ ಪೊಣಸಾಕು ಅಂತೇಳಿ. ಸೊ ಹಾಗಾಗಿ ದಾರ್ದಾಗ ಪೊಣ್ಸಾಕತ್ತೀನಿ. ಲಘು ಪೊಣಸಿದ್ರೆ ಹಾಕೊಂಡ್ಬಿಡ್ತಿದ್ದೆ ಸಾಯಂಕಾಲ ಮಾಡಿ ತಕೊಂಡದೆಲ್ಲ. ಈ ನಾಳೆ ಬೆಳಗ್ಗೆ ಫ್ರೆಶ್ ಆಗಿ ಹಾಕೊಂಡ್ರಾಯ್ತು ಅಂತೇಳಿ ಈಗ ಪೊಣ್ಸಾಕತ್ತೀನಿ. ಹೂ ಪೊಣ್ಸಕ್ಕೆ ಮೊದಲು ಬರ್ತಿದ್ದಿಲ್ರಿ, ನಮ್ಮ ಪಿಲ್ಲುನ್ ಡಿಲಿವರಿ ಆದ್ಮೇಲೆ ಕಲ್ತೀನಿ ನಾನು. ಬಟ್ ಭಾಳ ಇಷ್ಟ ಎಲ್ಲ ಹೆಣ್ಮಕ್ಳಿಗೆ ಹೂವು ಅಂದ್ರೆ ಯಾರಿಗೆ ಇಷ್ಟ ಇರಂಗಿಲ್ಲ ಹೇಳ್ರಿ. ನಾನಂತೂ ನನ್ನ ಮೊದಲಿನ ಸಣ್ಣಕ್ಕಿದ್ದಾಗಿಂದ ಇಲ್ಲಿವರೆಗೂ ಫೋಟೋ ನೋಡಿದ್ರೆ ಹೂವು ಇಲ್ಲಾರ್ದೆ ನನ್ನ ಫೋಟೋಸೇ ಇಲ್ಲ, ನಂಗೆ ಅಷ್ಟು ಇಷ್ಟ ಆಗುವಂಥದ್ದು. ಬಟ್ ಈ ಕಡೆಗೆ ಆ ಥರದ್ದು ಸಿಗಲ್ಲ ಅಂತೇಳಿ ಜಾಸ್ತಿ ಇದು ಮಾಡಂಗಿಲ್ಲ, ಆರ್ಟಿಫಿಷಿಯಲ್ ಜಾಸ್ತಿ ಹಾಕೊಳ್ಳುವಂಥದ್ದು ಆಗ್ಬಿಡ್ತದೆ ನೋಡ್ರಿ. ಎಲ್ಲ ಒರಿಜಿನಲ್ ಹೋಗ್ಬಿಟ್ಟೈತ್ರಿ ಫ್ರೆಂಡ್ಸ್ ಈಗೆಲ್ಲ. ಅದು ಸ್ಟೋನಿನ ಹಾಕೋ ಕ್ಲಿಪ್ ಹಾಕೋ ಇಂಥದ್ದೇ ಆಗಕತ್ತದ. ಸೊ ಕೊಟ್ಟಾರ ಹಂಗಾಗಿ ಕೊಡ್ಸಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಶನಿವಾರ ದಿನದ ಲಾಗ್ ಇದು. ಯಾರಿಗೆಲ್ಲ ಹೂ ಪೊಣ್ಸಕ್ಕೆ ಇಷ್ಟ ಮತ್ತು ಪೊಣ್ಸಕ್ಕೆ ಬರುತ್ತಾ, ಯಾರಿಗೆ ಬರಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಇದಿಷ್ಟೆಲ್ಲ ಪೊಣಿಸ್ತೀನಿ ಮತ್ತೆ. ಇಷ್ಟ ಅದು ನೋಡ್ರಿ, ಚೆನ್ನಾಗಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಇನ್ನೂ ಖುಷಿ ಅನ್ಸಕತ್ತೈತೆ ಪೊಣ್ಸಕ್ಕೆ. ಎಷ್ಟಿದ್ರೂ ಬೇಸರ ಆಗಲ್ಲ ನೋಡ್ರಿ ನನಗಂತೂ ಹೂವು ಪೊಣ್ಸಕ್ಕೆ ಚೆನ್ನಾಗಿ ಆಗವು. ಬೆಳಗ್ಗೆ ಇಟ್ಕೊತೀನಿ ರೀ, ಅದ್ರೊಳಗೆ ಹಾಕಿಡ್ತೀನಿ ಫ್ರಿಜ್ನೊಳಗೆ. ಫ್ರೆಶ್ ಆಗಿ ಬೆಳಗ್ಗೆ ಚೆನ್ನಾಗಂತ ಅನಿಸ್ತೈತಿ. ಸಂಜೆ ಮಾಡಿ ಅಡಿಗೆ ಅಂತೂ ಸದ್ಯಕ್ಕೆ ಇನ್ನೂ ಹಿಟ್ಟೈತ್ರಿ, ಇನ್ನೊಂದು ಚೂರು ಸಾಂಬಾರು ಐತಿ. ಮತ್ತು ಬೇಕಾದ್ರೆ ಉತ್ತಪ್ಪ ಹಾಕ್ಕೊಡ್ತೀನಿ, ಇಲ್ಲಿಕಂದ್ರೆ ಅದೇ ಸಾಂಬಾರು ಜೊತೆಗೆ ತಿಂದ್ರೆ ಆಯಿತು ಅಂತ ಹೇಳಿ. ಹಾಲನ್ನು ಕೂಡ ಇದ್ದು ರೀ, ಅದನ್ನು ಕೂಡ ಕಾಸಿನಿ.
ಸೊಳ್ಳೆ ಬರ್ತಾವೆ ನೋಡ್ರಿ, ಹಂಗೆ ಫುಲ್ ಜಾಳಿನೇ ಹಾಕಿದೆ ನೋಡ್ರಿ ಫ್ರೆಂಡ್ಸ. ಒಂದೊಂದು ಸರಿ ಈಗ ತೆಗೆತ್ನಾಗ ಎರಡು ಒಮ್ಮೆ ಬರ್ತಾವ್ರಿ, ಸ್ಲೈಡಿಂಗ್ ಅಲ್ಲ ಇವು, ಒಮ್ಮೆ ಸರಿತಾವ ಎರಡು, ಒಮ್ಮೆ ಕೆಟ್ಟ ಜೀವ ತಿಂದ್ಬಿಡ್ತಾವ್ರಿ ಇವು ಕೂಡ. ಸೊ ಇರಲಿ ಸದ್ಯಕ್ಕೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಒಬ್ರು ಕಮೆಂಟ್ ಹಾಕಿದ್ರು, ಪೇಮೆಂಟ್ ಈ ತಿಂಗಳು ಬಂತ ಸಿಸ್ಟರ್ ಅಂತೇಳಿ. ನಿಮ್ಗೆ ಗೊತ್ತಿದ್ದಂಗೆ ನಾನು ಭಾಳ ಸರಿ ಹೇಳ್ಕೊಂಡಿನಿ, ಅಷ್ಟು ನಾನು ಮಾಡೋ ಅಷ್ಟು ನಾನು ಕಷ್ಟಪಟ್ಟು ತಕ್ಕಂಗೆ ನನ್ನ ಚಾನಲ್ದಾಗ ಏನು ಸಬ್ಸ್ಕ್ರೈಬರ್ಸ್ ಅದಾರ ನೋಡ್ರಿ, ಅದ್ರ ತಕ್ಕಂಗೆ ವ್ಯೂಸ್ ಇಲ್ಲ, ಕಷ್ಟದ ತಕ್ಕಂಗೆ ಪ್ರತಿಫಲ ಸಿಗಲ್ಲಾಗೈತಿ. ಬಟ್ ಇಲ್ಲಿ ನಾನು ಸಿಗುತ್ತೆ ಅನ್ನೋ ಹೋಪ್ಸ್ ಐತೆ ಅಂತೇಳಿ. ಬಟ್ ಈಗ ಈ ಮನೆಗೆ ಬಂದ್ಮ್ಯಾಗ ಎರಡೆರಡು ತಿಂಗಳಿಗೆ ಪೇಮೆಂಟ್ ಬರಾಕತ್ತೈತಿ. ಈಗ ಸರಿಗೆ 2 ತಿಂಗಳಿಗೆ ಬರೋದೂ ಡೌಟು, ಯಾಕಂದ್ರೆ ಮೊನ್ನೆ ನಾನು 15 ದಿನ ಗ್ಯಾಪ್ ಮಾಡಿದೆ, ಸರಿಯಾಗಿ ವಿಡಿಯೋಸು ಕೂಡ ಆಗ್ತಾ ಇಲ್ಲ, ಮತ್ತು ವ್ಯೂಸು ಅಷ್ಟು ಬರ್ತಿಲ್ಲ. ನನಗೆ ಗೊತ್ತು ನಾನು ಯಾರಿಗೂ ಎಂಟರ್ಟೈನ್ಮೆಂಟ್ ಕೊಡೋ ಥರ ವೀಡಿಯೋಸ್ ಆಗ್ತಾ ಇಲ್ಲ ಅಂತೇಳಿ. ನಿಮ್ಗೆ ಹೇಳೋದಕ್ಕಿಂತ ವ್ಯೂಸ್ ಬರಲ್ಲ ಅಂತ ತಪ್ಪು ವ್ಯೂವರ್ಸಿಗೆ ಹೇಳೋದಕ್ಕಿಂತ ನಾನೇ ಅವರಿಗೆ ಇಂಟ್ರೆಸ್ಟ್ ಕೊಡೋ ಥರ ವೀಡಿಯೋಗಳನ್ನ ಹಾಕಕತ್ತಿಲ್ಲ, ಅದು ನನಗೆ ಫೀಲ್ ಆಗ್ತದೆ. ಆದ್ರೂ ನಮ್ಮ ಸಿಚುಯೇಷನ್ ಹೆಂಗೈತಿ ಅದನ್ನ ಫೇಸ್ ಮಾಡಿ, ಫೇಕ್ ಅಂತೂ ಮಾಡೋಕೆ ಬರಲ್ಲ ನೋಡ್ರಿ, ಇರೋದನ್ನು ರಿಯಾಲಿಟಿ ಹಾಕ್ಬೇಕಾಗ್ತದೆ. ಇಲ್ಲರಿ ನನಗೆ ಈ ತಿಂಗಳು ಪೇಮೆಂಟ್ ಬಂದಿಲ್ಲ, ನೋಡ್ಬೇಕು ಈಗ ಯಾವಾಗ ಬರ್ತೈತಿ. ನೆಕ್ಸ್ಟ್ ಟೈಮ್ ಬಂದಾಗ ಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದ್ರೆ ನಾವು ಮಾಡೋ ಕಷ್ಟ ನಮ್ಮದು ಏನಿರುತ್ತೆ ಎಫರ್ಟ್ ಅದು ಯಾರಿಗೆ ಕಾಣಲ್ರಿ. ಕೆಲವು ವಿಡಿಯೋದಾಗದೆಲ್ಲ ಬಂದಿರ್ತಾರ, ಮತ್ತು ಪೇಮೆಂಟ್ ವಿಡಿಯೋ ಮಾಡಿ ಹಾಕೋಣ ಇಷ್ಟು ಪೇಮೆಂಟ್ ಬರ್ತಂತ ಅನ್ಕೊಂಡು ಬಿಡ್ತಾರೇನೋ. ಆದ್ರೆ ಒಂದು ವಿಡಿಯೋದಿಂದ ನಮ್ಗೆ ಅಷ್ಟು ಪೇಮೆಂಟ್, ನಾವು ನೂರಾರು ವಿಡಿಯೋ ಹಾಕಿದ್ಮೇಲೆ ನಮ್ಗೆ 1000 ರೂಪಾಯಿ ಬರ್ತಿರ್ತಾವ, ಸಾವಿರಾರು ಬರ್ತಿರ್ತಾವ. ವಿಡಿಯೋ ವೈರಲ್ ಆಗ್ತಿಲ್ಲ ಮೊದ್ಲಿನ ಥರ, ಶಾರ್ಟ್ಸ್ ವಿಡಿಯೋನೂ ಅಷ್ಟು ನಾನು ಇಂಟ್ರೆಸ್ಟ್ ಮಾಡಿ ಹಾಕ್ತಿಲ್ಲ. ಹಾಗಾಗಿ ಸ್ವಲ್ಪ ನನಗೆ ಅರ್ನಿಂಗ್ ಕಡಿಮೆನೇ ಐತಿ. ಬಟ್ ಹೋಪ್ಸ್ ಅಂತೂ ಐತಿ, ಪ್ರತಿಫಲಕ್ಕೆ ಇಂದಿಲ್ಲ ನಾಳೆ ಸಿಕ್ಕೇ ಸಿಗುತ್ತೆ ಅಂತ ಅನ್ನೋದು ನಂಬಿಕೆ ಅಂತೂ ಐತೆ ಐತಿ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ನನಗೆ ಪೇಮೆಂಟ್ ಈ ತಿಂಗಳು ಬಂದಿಲ್ಲ, ಎರಡೆರಡು ತಿಂಗಳಿಗೆ ತೊಗೊಳಕತ್ತೀನಿ. ಈಗ ಅದು ಡೌಟ್ ಐತಿ, ನೋಡ್ಬೇಕು. $100 ಕಂಪ್ಲೀಟ್ ಆದ್ರೆ ನೆಕ್ಸ್ಟ್ ಮಂತ್ ಬರ್ತೈತಿ, ಇಲ್ಲಿಕಂತಂದ್ರೆ ಮತ್ತು ಅದ್ರ ತಿಂಗಳ ತೊಗೋಬೇಕಾ ಆಗ್ತದೆ ನೋಡ್ರಿ. ಸೊ ಇಷ್ಟ ಐತಿ ನೋಡ್ರಿ ಫ್ರೆಂಡ್ಸ. ಬಟ್ ಸಬ್ಸ್ಕ್ರೈಬರ್ಸ್ ನೋಡಿ ನನಗೆ ಪೇಮೆಂಟ್ ಜಡ್ಜ್ ಮಾಡಬೇಡ್ರಿ. ಸಬ್ಸ್ಕ್ರೈಬರ್ಸ್ ಇದ್ದಾರ, ಪ್ರೀತಿಯಿಂದ ಮಾಡ್ಕೊಂಡಿದ್ದಾರ, ಎಲ್ಲ ನನ್ನ ಒರಿಜಿನಲ್ ಸಬ್ಸ್ಕ್ರೈಬರ್ಸ್ ಇದ್ದಾರ, ಯಾರ ಕಡೆಯಿಂದನೂ ನಾನು ರೊಕ್ಕ ಕೊಟ್ಟು ಮಾಡಿಸಿದ್ದಲ್ಲ. ಆದ್ರೆ ಶಾರ್ಟ್ಸ್ ವಿಡಿಯೋ ವೈರಲ್ ಆಗ್ತಾವ್ರಿ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾವೆ. ಇವಾಗೂ ಎಷ್ಟೋ ಕೋಟಿಗಟ್ಟಲೆ ವ್ಯೂಸ್ ಹೋಗ್ಯಾವ ಶಾರ್ಟ್ಸ್ ವಿಡಿಯೋ, ಅದಕ್ಕೆ ತುಂಬ ಜನರು ಬಂದಿದ್ದಾರೆ. ಹಾಗಾಗಿ ನಾನು ಶಾರ್ಟ್ಸ್ ಹಾಕಿದ್ರೆ ವೈರಲ್ ಆಗ್ತಾವೆ. ನಾನು ನ್ಯಾಚುರಲ್ ಆಗಿ ಹೆಂಗಿರ್ತೀನಿ ಹಂಗೆ ಶಾರ್ಟ್ಸ್ ಮಾಡಿದ್ರೇ ಹೋಗ್ತಾವ್ರಿ. ನಾನು ಸ್ವಲ್ಪ ಮೇಕಪ್ ಅದೆಲ್ಲ ಮಾಡಿಕೊಂಡು ಶಾರ್ಟ್ಸ್ ಮಾಡಿದ್ರೆ ಓಡ್ದೇ ಇಲ್ಲ. ನೀವು ಬೇಕಾದ್ರೆ ನೋಡ್ರಿ, ಚೆಕ್ ಮಾಡಿ ನನ್ನ ಶಾರ್ಟ್ಸ್ನಾಗ ಹೋಗಿ ಯಾವ ವೈರಲ್ ಆಗ್ಯಾವ ಯಾವ ವೈರಲ್ ಆಗಿಲ್ಲ ಅಂತೇಳಿ. ಹೆಂಗೆ ಇರ್ತೀನಿ ನೋಡ್ರಿ, ಹಂಗೆ ಮಾಡಿದ್ರೆ ಚೆನ್ನಾಗಿ ಓಡ್ತಾವ ಅಂತ ಹೇಳ್ತೀನಿ. ಸೊ ಪೇಮೆಂಟ್ ಅಂತೂ ಬಂದಿಲ್ಲ, ಎಲ್ಲ ನಿಮ್ಮ ಕೈಯಾಗ ಇರ್ತೈತಿ. ನಮ್ಮಂಥವ್ರನ್ನ ಬೆಳೆಸೋದು ಲಕ್ಷಾನುಗಟ್ಲೆ pement ತೊಗೊಳೋರು ಅದಾರ ಯೂಟ್ಯೂಬ್ದೊಳಗೆ. ಬಟ್ ನನಗೆ ಮುಂದೆ ಬರ್ಬೋದು, ಲಕ್ಷಾನುಗಟ್ಲೆ ಆಗದೇ ಇದ್ರೂ ನಂಗೆ ಮಂತ್ಲಿ ಏನು ಬೇಕಾಗ್ತದೆ ನಮ್ಮ ಮನೆ ಖರ್ಚಿಗೆ, ನಮ್ಮದೇ ಆದಂಥ ಒಂದು ಆಸೆ ಆಕಾಂಕ್ಷೆಗಳು ಏನಿದಾವಲ್ಲ ಅದ್ರ ತಕ್ಕಂಗೆ ಏನಾದರೂ ಬರ್ಬೋದು ಅನ್ನೋದು ಹೋಪ್ಸ್ ಐತಿ, ಬರ್ತೈತಿ. ಕೆಲವು ಸಂದರ್ಭದೊಳಗೆ ನನಗೆ ಯೂಟ್ಯೂಬ್ ಕೊಟ್ಟೈತಿ, ಇಲ್ಲ ಅಂತಲ್ಲ. pement ಹೊರತುಪಡಿಸಿನೂ ನನಗೆ ಭಾಳ ಆಧಾರ ಆಗೈತಿ. ಅದಕ್ಕೆ ನಾನು ಕೃತಜ್ಞತೆಯಾಗಿ ಅದಕ್ಕೋಸ್ಕರ ಜಾಸ್ತಿ ಏನಾದರೂ ನೋವಿದ್ರೂ ನುಂಗ್ಕೊಂಡು ವಿಡಿಯೋಗಳನ್ನ ಮಾಡ್ತೀನಿ, ನನಗೋಸ್ಕರ ಮಾಡ್ತೀನಿ. ಈಗ ನಾ ಮಾಡೋದು ಬಿಟ್ಟರೆ ಯಾರಿಗೂ ಲುಕ್ಷನೂ ಇಲ್ಲ, ಲಾಭನೂ ಇಲ್ಲ. ಅದ್ರ ಮಾಡಿದ್ರೆ ನನ್ನ ಜೀವನಕ್ಕೆ ನನಗೆ ಒಳ್ಳೇದೈತೆ ಅಂತೇಳಿ ಮಾಡ್ತೀನಿ. ನಿನ್ನೆ ಒಂದಷ್ಟು ಜನ ತುಂಬ ಬೋರ್ ಆಗೈತೆ ವಿಡಿಯೋ ಅಂತಲೂ ಕೂಡ ಕೆಲವರು ಹಾಕಿದ್ರಿ. ಓಕೆ, ಅದನ್ನು ಒಪ್ಕೋತೀನಿ, ಇಲ್ಲ ಅನ್ನಂಗಿಲ್ಲ. ಬಟ್ ಏನು ಮಾಡಲಿ ಹೇಳ್ರಿ ಫ್ರೆಂಡ್ಸ್, ನಾನು ಎಷ್ಟಂತ ಒಬ್ಬಾಕೆ ಬಡ್ದಾಡಲಿ, ಎಷ್ಟಂತ ಒಬ್ಬಾಕೆ ಎಕ್ಕರ್ಲಾಡಲಿ, ಎಲ್ಲ ರೀತಿಯಿಂದಲೂ ನಾನು ನೋಡ್ಕೋಬೇಕು. ಹಾಗಾಗಿ ಕೆಲವು ಸಂದರ್ಭದೊಳಗೆ ಆಗ್ತಾವ. ಇವಾಗೆಲ್ಲ ಫಿಲಮ್ಗಳು ಎಷ್ಟೋ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ವಿಡಿಯೋ ಸಿನಿಮಾ ಮಾಡಿರ್ತಾರೆ. ಒಬ್ರಿಗೆ ಇಷ್ಟ ಆಗುತ್ತಾ, ಒಬ್ರಿಗೆ ಇಷ್ಟ ಆಗಲ್ಲ. ಒಂದೊಂದು ಹೋಗ್ತಾವೆ, ಒಂದೊಂದು ಓಡಲ್ಲ. ಬಟ್ ನಾವು ಕೈ ಖರ್ಚೇನು ಮಾಡ್ಲಿಕ್ಕಂದ್ರೂ ತಲೆ ಖರ್ಚು ಮಾಡ್ತಿರ್ತೀವಿ. ಅದಕ್ಕೆ ತಕ್ಕಂಗೆ ಜನರಿಗೆ ಇಷ್ಟ ಆಗಬೇಕು, ಆಗ್ಲಿಕ್ಕಂದ್ರೂ ಒಂದೊಂದು ಟೈಮ್ದಾಗ ಒಪ್ಕೊಳ್ಳೇಬೇಕು. ಹಾಗಾಗಿ ನೋಡ್ರಿ, ಇಲ್ಲೇ ಒಂದೇ ಕಡೆ ನಿಂತು ಜಾಸ್ತಿ ಮಾತಾಡಬೇಡ ಅಂತ ಹೇಳ್ತಿರ್ತೀರಿ. ಮಾತಾಡ್ತಾ ಮಾತಾಡ್ತಾ ಹೆಂಗೆ ಹೋಗ್ಬಿಡುತ್ತಾ ಗೊತ್ತಾಗಲ್ಲ ಟೈಮ. ಸಾರಿ ಫ್ರೆಂಡ್ಸ, ಬೇಜಾರಾಗಿದ್ರ.
हे बघ मी काय काढलं.
ಇವ್ರದಂತರೂ ಈಗ ಏನದು ರೋಬೋಟ?
रोबोट आहे. हा, हे रिमोट काढलं इथं.
ಒಟ್ಟು ಏನಾರ ಏನರ ಏನರ ಮಾಡ್ಕೊತ ಇರ್ತಾರೆ ರೀ ಇವ್ರಿಬ್ರು. ಸದ್ಯಕ್ಕೆ ಸೂಟಿ ಐತಿ ಇವತ್ತು, ನಾಳೆಗಂತೂ ಸಂಡೇ ಲೇಟಾಗಿದ್ರು ಕಾರ್ರಿ. ನಡ್ರಿ ಬಾ ಮಮ್ಮ, ಹೋಗ್ರನ್ ಬಾ. ಕಿಲಿಯಾಕ ಬರ್ತಿರ್ದವಾಗ ನಮ್ಮ ಕೈ ಇದೈತೆ ನೋಡ್ರಿ. ಕಾರ್ ಓನರ್ ನೋಡ್ರಿ ಇವರು. ಕಂಗ್ರ್ಯಾಚುಲೇಷನ್ಸ್. ಇವ್ರದ್ದು ಫ್ಲಾಟ್ ಐತ್ರಿ 5th ಫ್ಲೋರ್ದೊಳಗೆ. ಕವಿತಾ ಮಮ್ಮಿಯವ್ರ ಅಕ್ಕರ್ ನೋಡ್ರಿ ಇವರು. ಶೋರೂಮ್ ಗಾಡಿನೇ ಐತೆ ನೋಡ್ರಿ ಫ್ರೆಂಡ್ಸ್ ಕಾರ್. ಪೂಜೆ ಗೀಜೆ ಎಲ್ಲ ಮಾಡಿಸ್ ತಂದಾರ್ರಿ, ಫಸ್ಟ್ ಇಲ್ಲೇ ಇರಲಿ ಅಪ್ಪ ಅಂತೇಳಿ. ಅವ್ರ ಮಗ ರೀ ಇವರು. ಇವ್ರದೇ ನೋಡ್ರಿ ಕಾರ್. ಓಪನಿಂಗ್ ಕವಿತಾ ಮಮ್ಮಿಯರ್ದು.
ಬಸ್ತಿ ನಾವ್
ಇಲ್ಲ
ಮತ್ತೆ
ಹ್ಞೂ ರೀ, ನಾ ಇರ್ಲಿಲ್ಲ ಅವರು.
ಇಡ್ ದಿನ ತಿರ್ಗ್ಯಾಡ್ ತಿರ್ಗ್ಯಾಡ್ ಕಾಲ್ ಹೋಗ್ಯಾವ. ಈ ಕಾರ್ದಾಗ ತಿರ್ಗ್ಯಾಡ್ರಿ.
ಎಲ್ಲ ನಿಮ್ದು ಇಡೀ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ರಿ, ಇಡೀ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ರಿ.
ಶಿರಿ ನೈ, ಶಿರಿ ನೈ. ಓ तुम्ही लंडन मध्ये असता ना? ಹಾಂ ಹಾಂ, ಅದೇ ಅದೇ ಸೇಮ್ ಕಲರ್ ಬಿ ಸೀರೆ ಕಲರ್ ಸೇಮ್ ಅದ್ರಿ ಇವತ್ತ ಇಬ್ರು ಮಂದಿದು.
ಕಂಫರ್ಟೇಬಲ್ आहे ना सीट?
ಹಾ,
पायाला ते लागत नाही.
ಆರಾಮ್ಸೆ ಅದ್ರಿ. ಹಾ, ಖರೆ ಓನರ್ ಇವ್ರೇ ನೋಡ್ರಿ ಈಗ.
ಮುಂದೆ ತಗೋಬೇಕಾರೆ ಹಿಂದಿ ಗಾಡಿ ಹೆಸರು ಬರ್ತದೆ.
ಸೋಲಾಪುರದಾಗ ಬಂದು ಕೂಸ್ಗಳು ಸಣ್ಣ ಇರತ್ತಾನ ಸೋಲಾಪುರಕ್ಕೆ ಬಂದು ಹಬ್ಬಗಳ ಮನ್ಯಾನ ಮಂದಿ ಹಿಡ್ಕೊಂಡು ಮನಿ ತೊಗೊಂಡು ಗಾಡಿ ತೊಗೊಂಡು ಸಸಿ ಮಾಡಿ ಹಳೆ ಹಾಕೊಂಡು ಎಲ್ಲ ಕಡೆಗೆ ಹಚ್ಚದೇವ್ ನೋಡ ಅಕ್ಕ ತಂಗಿ.
ಹಾ ಹಚ್ಚಿದ್ರಿ.
ಹಂಗ ಜರ ಸಣ್ಣ ಪುಟ್ಟು ಇರೋದೇ ತಾಯಿ ಮಕ್ಳಿಗೆ ಬರ್ತದ.
ಆಯಮ್ಮ ಮತ್ತ್ ಹೌದಲ್ರಿ, ಅದೇ ಅಂತೀನಲ್ರಿ.
ಆ
ಕಡೆಗ್ ಮತ್ ಇಲ್ಲೇ ಬಂದ್
ಇಲ್ಲ ತವ್ರ ಮನ್ಯಾಗ ಕೂಡ ಆಡ್ದಾರ ಇರ್ತಾರ, ಇಟ್ಟು ಮೊಮ್ಮಕ್ಳಾರ ಬಿ ಇನ್ನೂ ಕೂಡ ಅದ್ರಲ್ಲ, ಅದು ನಶೀಬ್ ನಿಮ್ದು.
ಅದು ನಸೀಬ್ ನಮ್ದು.
ಹಿಂಗ ಯಾರ್ದಕ್ಕೆ ಸಿಗಲ್ಲ, ನಾ ಅದೇ ಅಂತೀನಿ. ಆಯ್ತ್ ತಗೋರಿ.
ಸಿಟ್ಟು ಬರ್ತದ, ಎಲ್ಲ ಶಿಸ್ತೇ ಮಾಡ್ತಾಳ, ಶಿಸ್ತು ಹೇಳ್ತಾಳ.
ಹಾ ಮತ್ರಿ
ನಮಗ್ ಜರ ಏನಾರ ಹೆಂಗ ಅನಸ್ತಂದ್ರ ಮತ್ ನಮಗ್ ಬೈತಾಳ.
ಆಗಿರ್ಲಿಲ್ಲ, ಮತ್ ಒಬ್ರು ಬೇಕಲ್ರಿ ಮತ್ತ.
ಆಕೆ ಆಕೆ ಮಗನಿಗೆ ಚಂತಾನ ಬೈಯತ್ತ
ಅವ್ವ ನೋಡ್ರಲ್ಲ, ನಾ ಅದೇ ಅಂತ ನನ್ ಇದ್ರಿ ಬೈರಿ ನಿಮ್ ಮಗನಿಗೆ, ನಾ ಖುಷಿ ಆಗತ್ತಂತಿನ.
ಬೈಯತ್ತಾಳ.
ತಪ್ಪ ಅನಸ್ತಂದ್ರ ಬೈತಾಳೆ.
ಹಾ ಅವ್ವ ಎಷ್ಟು ಚಂದ್ರಿ ಇದು, ಎಷ್ಟು ಚಲೋ ಗಳಿಗೆ ಅದ್ ನೋಡ್ರಿ ಈಗ. ನೋಡ್ರಿ ಹಿಂಗೆ
ಆಯ್ತಲ್ಲ ಈಗ ಹೇಳ್ದೆ ನೋವ.
ಹಿಂಗೆ ರೀ, ಎಷ್ಟು ಸ್ವೀಟ್ ಮೆಮೊರಿ ಅದ್ ನೋಡ್ರಿ ಈಗ ಇದು ಟೈಮ. ಆ ಇರ್ಲಿ ಆಡ್ರಿ, ಚಲೋ ಆಯ್ತು. ಕಷ್ಟಪಟ್ರಿಪ್ಪ ಎಲ್ಲ ಎಲ್ಲ
ಚಂದ ಚಲೋ ಆಯ್ತಲ್ಲ.
ಕಷ್ಟಪಟ್ಟಕ್ಕೆ ಎಲ್ಲ ಚಲೋ ಆಯ್ತಲ್ರಿ. ಹ್ಮ್.
ಮಾಡಕ್ ಬಾ ಅಂದ ಪೂನಂ ಪೋರಿ ಜರ.
ಹಾ ಹಾ
ಹಾಯ್, ಎಲ್ಲಿ ಟ್ರಿಪ್ ಹೋಗಾದ ಹೇಳ್ರಿ.
ಹಾ ಏನ್ರಿ?
ಎಲ್ಲಿ ಟ್ರಿಪ್ ಹೋಗಾದ ವೈನಿ?
Thanks ರೀ. ಏನಂದ್ರಿ?
ಎಲ್ಲಿ ಟ್ರಿಪ್ ಹೋಗಾದ ಹೇಳ್ರಿ ಅಂದ ಹೋಗಾಮಿ.
ಟ್ರಿಪ್ಪಾ ಹೋಗರಿ.
ಮತ್ತೆ ನಮ್ಮ ಅಂತಮ್ರದ್ ಭಾರಿ ಕಂಪ್ಲೇಂಟ್ ಮಾಡ್ತೀರಿ. ಎಲ್ಲಿ ಒಯ್ಯಾಲ ಎಲ್ಲಿ ಒಯ್ಯಾಲ
ಹಂಗಾರ ನಿಮ್ಮ ಅಂತಂಬ್ರು ಕಂಪ್ಲೇಂಟ್ ಮಾಡೋಗತ್ತೆ.
ಕೇಳುಗತ್ತಿದೇವ್ ನೋಡ್ರಿ. ಎಲ್ಲಿ ಹೋಗಾದು ನೋಡ್ರಿ, ಹೋಗಾಮಿ ಈಗ.
ಹಾ ರೀ, ಹೋಗ ನಡ್ರಿ. ಒಯ್ಯಲ್ಲ ಎಲ್ಲಿ ಒಯ್ಯಲ್ಲ ಅಂದು.
ಯಾಕೆ ಏನತ್ತದ ಅದು?
ಅಪ್ಪ ಬರ್ರಿ ಇಲ್ಲಿ. ಏ ಶುಭಮ್ ಬಾರೋ. ಏ ಪಿಲ್ಯ
ನಾವ್ ಎಲ್ಲಾ ನಿಂದ್ರಾನ ಗಾಡಿ ಕಾಣಿಸ್ತದ.
ಕಾಣಿಸ್ತದ್ರಿ. ಏ ಪಿಲ್ಯ ಆಯ್ತು ಬರ್ರಿ.
ಏ ಶುಭಮ್ಮ
एकदा जोरात हाय करा बघू. ए पिल्ल्या ಎಷ್ಟು ಚಂದ್ರಿ ಇದು, ಭಾಳ ಚಲೋ ಅನ್ಸಕತ್ತದ. ಹಾಂ ಫ್ರೆಂಡ್ಸ, ಮಕ್ಕಳದೆಲ್ಲ ಊಟ ಆಯ್ತು ನೋಡ್ರಿ ಫ್ರೆಂಡ್ಸ. ಯಜಮಾನ್ರ ಮಕ್ಳಿಗೆ ಮಕ್ಕೋಸಕತ್ತಿದ್ದಾರ. ಇವಾಗ ನಾನು ಲಾಸ್ಟಿಗೆ ಹಾಕೊಂಡಿದ್ದೀನಿ ನೋಡ್ರಿ ಪಡ್ಡು, ಬಿಸಿ ಬಿಸಿ ಪಡ್ಡು ಹಾಕೊಂಡಿನಿ. ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದ್ದಾವ್ರಿ. ಪಡ್ಡಿನ ಜೊತೆಗೆ ಚಟ್ನಿ, ಸಾಂಬಾರು ಕಲಸಾಗೈತ್ರಿ, ಎಲ್ಲ ಅವ್ರ ಉಂಡಾರ. ಶೇಂಗಾ ಚಟ್ನಿ ಇತ್ತು, ಹಾಗಾಗಿ ಶೇಂಗಾ ಚಟ್ನಿ ಮತ್ತು ಪಿಲ್ಲೆ ಉಂಡಾನ್ರಿ ತಾಟ್ನ್ಯಾಗ. ಅದು ತಾಟ್ನ್ಯಾಗ ನಾನು ಮತ್ತೆ ಪಡ್ಡು ಹಾಕೊಂಡಿನಿ, ಶೇಂಗಾ ಚಟ್ನಿ ಹಾಕೊಂಡಿನಿ. ಇಷ್ಟೇ ಲೈಟಾಗಿ ಊಟ ಮಾಡ್ತೀನಿ ರೀ, ಸಾಕು ಈಗ. ಇದೇ ಊಟ ರೀ ರಾತ್ರಿ ಈಗ. ಓಕೆ ಫ್ರೆಂಡ್ಸ, ಇದರಿಂದ ವ್ಲಾಗ್ ಎಂಡ್ ಮಾಡ್ತೀನಿ ನೋಡ್ರಿ. ಆದಷ್ಟು ವೀಡಿಯೋಸನ್ನು ಹೆಂಗಾಗುತ್ತೋ ಸಾಧ್ಯ ಆದಷ್ಟು ಶೇರ್ ಮಾಡತ್ತೀನಿ. ನ್ಯಾಚುರಲ್ಲಾಗಿ ಏನಿರುತ್ತೋ ಅದನ್ನ ಮಾಡಾಕ್ತೀನಿ. ದಯವಿಟ್ಟು ಬೇಜಾರಾಗಿತ್ತಪ್ಪ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಏನು ಮಾಡಲಿ, ಸದ್ಯಕ್ಕೆ ಸಿಚುವೇಶನ್ನ ಏನೇನೋ ಐತಿ, ಆದ್ರೂ ಅದನ್ನೆಲ್ಲ ಇಗ್ನೋರ್ ಮಾಡಿ ನಿಮ್ಮ ಜೊತೆಗೆ ನಾನು ವೀಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ವೇಟ್ ಲಾಸ್ ಬಗ್ಗೆ ಸುಮಾರು ಜನರು ಕಮೆಂಟ್ ಮಾಡ್ತಾ ಇರ್ತೀರಿ ಫ್ರೆಂಡ್ಸ. ನಿಜ ನೀವು ಹೇಳಿದ್ದು, ವೇಟ್ ಲಾಸ್ ಆಗೈತಿ, ತುಂಬಾ ಲಾಸ್ ಆಗೈತಿ. ಸಡನ್ನಾಗಿ ವೇಟ ಲಾಸ್ ಆಗಾಕತ್ತೈತಿ. ಸಾಕಷ್ಟು ಕಾರಣಗಳು ಇದಾವೆ. ಓಕೆ, ಏನು ಹೇಳ್ಕೊಳೋದು ಬೇಡ ಅಂತ ಹೇಳ್ಕೇಸಿ ಅಂದ್ಕೊಂಡಿರ್ತೀನಿ, ಏನಾದರೂ ಮತ್ತು ಮಾತಾಡ್ತಿರ್ತೀನಿ ನಾನೇ ಬಾಯ್ ತಪ್ಪಿ, ಪರವಾಗಿಲ್ಲ. ಓಕೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಇದೇ ಥರದ ನೆಕ್ಸ್ಟ್ ಬ್ಲಾಗೊಂದಿಗೆ. ಬಾಯ್.